ಬೆಳಿಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗುದಂತ ಹೇಳಿದರೆ ದಯವಿಟ್ಟು ತಾವು 9:30 ಗಂಟೆಗೆ ಬನ್ನಿ. ಇಲ್ಲಿ ಬೆಲ್ಲ ಆಗ್ತದೆ 9:30. 10 ಗಂಟೆಗೆ ಕಲಾಪ ಸ್ಟಾರ್ಟ್ ಆಗಬೇಕು. ಇನ್ನು 10 ಗಂಟೆಗೆ ಸ್ಟಾರ್ಟ್ ಅಂತೇಳಿ ಅಲ್ಲಿಂದ 10 ಗಂಟೆ ಹೊರಡುದಲ್ಲ.
ಅಲ್ಲ ನೀವು
ಯಾವುದು
ಸಾಸರ್ ಕೊಡ್ತೀರ ನಮಗೆ?
ಕಪ್ಪ ಸಾಸರ್ 3 ಅಧಿವೇಶನ ಕೊಟ್ಟಿದ್ದೇವೆ.
ಸ್ವಲ್ಪ ಚಮಚಗಳು ಕೊಡಿ, ಚಮಚಗಳು.
ಎಲ್ಲರ ಮನೆಗಳ, ನಾನು ಹೇಳಿ ಕೇಳಿ, ಎಲ್ಲರ ಮನೆಯಲ್ಲಿ ಕಪ್ಪ ಸಾಸರ್ ಇದೆ ಸಾಧಾರಣ. ಅದು ಈ ಸಲ ನಿಮಗೆಲ್ಲ ಪ್ಲೇಟ್ ಕೊಡ್ತೇನೆ ನಾನು. ದಿನಾಂಕ 16/12/2024ರಿಂದ 3 ದಿನಗಳ ಕಾಲ ಉತ್ತರ ಕರ್ನಾಟಕದ ಬಗ್ಗೆ ವಿಶೇಷ ಚರ್ಚೆ ನಡೆಸಲಾಗುವುದು.
ಅಧ್ಯಕ್ಷರೇ, ನಾಳೆಯಿಂದಲೇ ಪ್ರಾರಂಭ ಮಾಡ್ಬೇಕು ನೀವು.
ಇದರಲ್ಲಿ ಒಂದು ನಿಮಿಷ, ನೀವು ಅಲ್ಲಿ ನಾಳೆ ಪ್ರತಿಭಟನೆ ಹೇಳ್ತೀರಿ, ಇಲ್ಲಿ ಹೇಳ್ತೀರಿ ರಿಸರ್ವೇಶನ್ ಚರ್ಚೆ ಮಾಡಿ ಅಂತ ಹೇಳ್ತೀರಿ.
ಕೊನೆಗೆ ಯಾಕೆ ಹಾಕ್ತಾ ಇದ್ದಾರೆ ಅಧ್ಯಕ್ಷರೇ?
ಇನ್ನೊಂದು ಕೇಳಿ ನಮಗೆ 3B ಅನ್ನು ಸೇರಿಸ ಈಗ ಇದನ್ನು ಕೊಡಿ ಏನಂತ ನಿಮ್ಗೆ 48 ಗಂಟೆ ಕೊಡ್ಬೇಕು, ಈಗ 24 ಗಂಟೆ ಅಲ್ಲ.
ರಿಸರ್ವೇಶನ್ 15-20 ಮಿನಿಟ್ ಚರ್ಚೆ ಆಗ್ತದೆ. ನೀವು ಉತ್ತರ ಕರ್ನಾಟಕ ಕೃಷ್ಣಾ ಮೇಲ್ದಂಡೆ ಯೋಜನೆ ಇದು ಏನಾಗ್ಲಕತ್ತದ ಅಧ್ಯಕ್ಷರೇ?
ಎಲ್ಲ ನೀವು ಹೇಳಿದ್ರೆ ಆಗ್ತದ? ಆಯ್ತು, ನೀವು ಮಾತಾಡೋ ಮುಂಚೆ ಆಲೋಚನೆ ಮಾಡಬೇಕಾಗ್ತದೆ.
ಸದನದ ಕೊನೆಗೆ ಆಗ್ತಾ ಇದೆ. ಸದನದ ಕೊನೆ ಗುರುವಾರ ಶುಕ್ರವಾರ ಇಟ್ಟರೆ ಯಾವ ಶಾಸಕರು ಇರುವುದಿಲ್ಲ, ಯಾವ ಮಂತ್ರಿಗಳು ಇರುವುದಿಲ್ಲ, ಮುಖ್ಯಮಂತ್ರಿಗಳು ಒಂದೇನೋ ಕಾಟಾಚಾರಕ್ಕೆ ಉತ್ತರ ಕೊಡದ್ ಬಿಟ್ರೆ ಉತ್ತರ ಕರ್ನಾಟಕದ
ನಾವೆಲ್ಲ ಇರ್ತೀವಿ. ಆಯ್ತು
ಕೃಷ್ಣಾ ಮೇಲ್ದಂಡೆ ಯೋಜನೆ ಫಸ್ಟ್ ತಗೊಳ್ರಿ.
ಯಾವುದೇ ಪ್ರಾಮಾಣಿಕವಾದಂತ ಚರ್ಚೆ ಆಗುದಿಲ್ಲ.
ಆಯ್ತು
ಮಾನ್ಯ ಅಧ್ಯಕ್ಷರ, ಫಸ್ಟ್ ತಗೊಳ್ರಿ.
ಅದಕ್ಕೆ ನಾವು ಆಗ್ರಹ ಮಾಡ್ತೀವಿ,
ಉತ್ತರ ಕರ್ನಾಟಕ ಹಿಂದೋಗಿಬೇಡ್ರಿ ಯಾವತ್ತು.
ಆಯ್ತು, ಈಗ ಕೂತ್ಕೊಳ್ಳಿ. ಈಗ ಫಸ್ಟ್ ಈಗ ನೀವು ಕೂತ್ಕೊಳ್ಳಿ ಈಗ.
ನಾಳೆಯಿಂದಲೇ ತಮ್ಮ ಅಜೆಂಡಾದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಪ್ರಾರಂಭ ಮಾಡ್ಬೇಕಂತ ವಿನಂತಿ ಮಾಡ್ತೀವಿ.
ಓಕೆ, ನಾಳೆಯಿಂದ ಪ್ರತಿದಿನ ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 7 ಗಂಟೆಯವರೆಗೆ ಸದನದ ಕಾರ್ಯಕಲಾಪ ನಡೆಸಲಾಗುವುದು. ಬೆಳಿಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗುದು ಅಂತ ಹೇಳಿದರೆ ದಯವಿಟ್ಟು ತಾವು 9:30 ಗಂಟೆಗೆ ಬನ್ನಿ. ಇಲ್ಲಿ ಬೆಲ್ಲ ಆಗ್ತದೆ 9:30. 10 ಗಂಟೆಗೆ ಕಲಾಪ ಸ್ಟಾರ್ಟ್ ಆಗಬೇಕು. ಇನ್ನು 10 ಗಂಟೆಗೆ ಸ್ಟಾರ್ಟ್ ಅಂತೇಳಿ ಅಲ್ಲಿಂದ 10 ಗಂಟೆ ಹೊರಡುದಲ್ಲ.
ಅಲ್ಲ ನೀವು
ಯಾವುದು
ಸಾಸರ್ ಕೊಡ್ತೀರ ನಮಗೆ?
ಕಪ್ಪ ಸಾಸರ್ 3 ಅಧಿವೇಶನ ಕೊಟ್ಟಿದ್ದೇವೆ.
ಸ್ವಲ್ಪ ಚಮಚಗಳು ಕೊಡಿ, ಚಮಚಗಳು.
ಎಲ್ಲರ ಮನೆಗಳ, ನಾನು ಹೇಳಿ ಕೇಳಿ, ಎಲ್ಲರ ಮನೆಯಲ್ಲಿ ಕಪ್ಪ ಸಾಸರ್ ಇದೆ ಸಾಧಾರಣ. ಅದು ಈ ಸಲ ನಿಮಗೆಲ್ಲ ಪ್ಲೇಟ್ ಕೊಡ್ತೇನೆ ನಾನು.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲರೂ ಹೋಗ್ಲೇಬೇಕು, ನಮ್ಮನ್ನು ಕರೆದಿದ್ದಾರೆ, ಎಲ್ಲರೂ ಹೋಗ್ಲೇಬೇಕು.
ಈಗ ಆಯ್ತು ಆಯ್ತು ಮುಗೀತು.
ಒಂದಿನ ಮುಂದೆ ಹಾಕಿದೆ, 9 ದಿನ ಆಯ್ತು ಅಲ್ಲಿಗೆ. ಈಗ ಉತ್ತರ ಕರ್ನಾಟಕದ ಚರ್ಚೆ 3 ದಿನ ಅಂತ ತೀರ್ಮಾನ ಆಗಿದೆ. ಸೋಮವಾರದಿಂದ, ಸೋಮವಾರ, ಮಂಗಳವಾರ, ಬುಧವಾರ ಆಗಿದೆ. ಆಮೇಲೆ ಮುಖ್ಯಮಂತ್ರಿಗಳು ಉತ್ತರ ಆಗಿದೆ. ಇನ್ನ ಈಗ ನಮ್ದು ನಿಲುವಳಿ ಸೂಚನೆನೇ 5 ಇದೆ ನಮ್ದು. ನಾವು ಯಾವಾಗ ಮಂಡನೆ ಮಾಡೋದು ಇನ್ನ 5ನ ನಿಲುವಳಿ ಸೂಚನೆ? ಅದಕ್ಕೆ ನಾನು ಹೇಳೋದು, ಕನ್ನಡ ಸಾಹಿತ್ಯ ಸಮ್ಮೇಳನ ಆದ್ಮೇಲೆ ಒಂದು 3 ದಿನ ನಡೆಸಿ ಎಲ್ಲ ಮುಗಿಸ್ಕೊಂಡ್ಬಿಡ್ಬೋದಲ್ಲ.
ಈಗ ನಿಮ್ಮ
3 ದಿನ ಮುಗಿಸ್ಬಿಟ್ರೆ
ಅತ್ಯುತ್ತಮವಾದ ಸಲಹೆ ಮತ್ತೆ ಇಲ್ಲಿ ಸಮಸ್ಯೆ ಅಂತ ಹೇಳಿದ್ರೆ, ಈಗ ಪ್ರಾರಂಭ ಆದದ್ದು ಒಮ್ಮೆ ಪ್ರಾರಂಭ ಆಗಲಿ, ಅದು ಅಡ್ಡ ಬರ್ತಿರಲ್ಲ. ಈಗ ಸ್ಟಾರ್ಟ್ ಆಗ್ಲಿ, ಗಾಡಿ ಹೋಗ್ಲಿ ಮುಂದೆ, ಮತ್ತೆ ನೋಡುವ.
ಅಧ್ಯಕ್ಷರೇ, ಬಿಸ್ನೆಸ್ ಅಡ್ವೈಸರಿ ಕಮಿಟಿಯಲ್ಲಿ ಅವರೇ ಒಪ್ಕೊಂಡಿದ್ದಾರೆ,
ಅಲ್ಲ, ಗಾಡಿ ನಿಂತೋಗ್ಬಾರ್ದಲ್ಲ.
ರಾಯರೆಡ್ಡಿ ಅವರು ಕೂತ್ಕೊಳ್ಳಿ, ರಾಯರೆಡ್ಡಿ ಅವರೇ ಆಯ್ತು.
ಅವರೇ ಒಪ್ಕೊಂಡಿದ್ದಾರೆ.
19ನೇ ತಾರೀಕು ಗಾಡಿ ನಿಂತೋಗ್ಬಿಟ್ರೆ ಮುಂದಕ್ಕೆ ಹೋಗಲ್ಲ.
ಅಲ್ಲ, ಸ್ಟಾರ್ಟ್ ಆದ ನಂತರ ಎಲ್ಲ ನಿಲ್ಲುದಾಗ ಹೋಗೋದು, ಈಗ ಸ್ಟಾರ್ಟ್ ಆಗ್ಲಿಲ್ಲಲ್ಲ, ಇಲ್ಲಿ ಸ್ಟಾರ್ಟ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಬೆಳಗ್ಗೆನೆ ಸ್ಟಾರ್ಟ್ ಆಯ್ತಲ್ಲ, ಧರಣಿ ಹೋರಾಟ ಎಲ್ಲ ಬೆಳಗ್ಗೆನೆ ಶುರು ಆಯ್ತಲ್ಲ.
ಬರೇ ಸ್ಟಾರ್ಟ್ ಮಾಡಿ ಗುಯಿಂಗ್ ಗುಯಿಂಗ್ ಎಕ್ಸಿಲೇಟರ್ ಆಗ್ತಾ ಇದೆ, ಮುಂದೆ ಹೋಗ್ತಾ ಇಲ್ಲ ಈಗ.
ಅಲ್ಲ,
ಈಗ ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ,
ಬಿಸ್ನೆಸ್ ಅಡ್ವೈಸರಿ ಕಮಿಟಿಯಲ್ಲಿ ನೀವೇ ಒಪ್ಕೊಂಡಿದ್ದೀರಿ. ಅಲ್ಲ, ನಾ ಹೇಳಿದ್ BSL ಒಪ್ಕೊಂಡಿದ್ದೀರಿ ಅಂತ.
ಅವ್ರಿಗೆ ನೀವು ನನಗೆ ಮಾತಾಡಿ ಇವ್ರೆ.
ಅವ್ರು ಮಾತಾಡೋದು, ನಮ್ ಮಾತಾಡ್ತಾರೆ.
ಈಗ ಆಗ ನಾವು ಚರ್ಚೆಯಲ್ಲಿದ್ದೆವು. ಈಗ ಬಹುಶಃ ಇವತ್ತು ನಮ್ಮ ಅನುಭವ ಮಂಟಪದ ಬಗ್ಗೆ ನಾವು ಇವತ್ತೇನಿದೆಯಾ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು ಅದನ್ನು ಮಾತಾಡಿ ಕೆಲವು ಮಾತಲ್ಲಿ ಕೇಳಿದ್ದಾರೆ. ನಾನು ಎಲ್ಲರ ಹತ್ರ ಕಳಕಳಿ ವಿನಂತಿಸ್ತೇನೆ, ಸಮಯದ ಅಭಾವ ಇದ್ದ ಕಾರಣ ನಾವು 45 minutes 1 hour ಜೊತೆಯಲ್ಲಿ ಸ್ವಲ್ಪ ಸ್ವಲ್ಪ ಮಾತಾಡಿಕೊಂಡು ಅದನ್ನು ಭವಿಷ್ಯ ಮಾತಾಡುವಂಥ ಒಂದು ಸಮಯ ನಾವು ನಿಗದಿಪಡಿಸಿದ್ದೇವೆ. ತಾವೆಲ್ಲವೂ ಕೂಡ ಸಹಕಾರ ಕೊಡಬೇಕು. ತದನಂತರ ನಾವು ಕ್ವಶನ್ ಅವರ್ ತೆಕ್ಕೊಂಡು ಮತ್ತೆ ಎಜೆಂಡಾ ಮೋಷನ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೂಡ ಮಾಡಿ ಕೊಡ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.